Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿ ಕಣ್ಣೇ ಬಿಡೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್. ಹೆಂಗೆ ಎದ್ದಿದ್ದೀನಿ ಈಗ ಆರು ಗಂಟೆಗೆ ಎದ್ದು ಒಂದು ಸ್ವಲ್ಪ ಬಾಗಿಲೆಲ್ಲ ಗುಡಿಸ್ಬಿಟ್ಟು ಫ್ರೆಶ್ ಆಗಿ ರೆಡಿಯಾಗಿದ್ದೀನಿ. ಅದೇ ಮಾಮೂಲಿ ಕೆಲಸಕ್ಕೆ ಫ್ರೆಂಡ್ಸ್. ಇವತ್ತು ಬಟ್ಟೆಗಳು ಬೆಡ್ಶೀಟ್ಗಳೆಲ್ಲ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಶಿವಕುಮಾರ್ ಅವರು ಬಿಟ್ಟು ಬಿಡ್ತಾ ಇಲ್ಲ, ಹಾಗಾಗಿ ನಾನು ಇಷ್ಟೊತ್ತಿಗೆ ಕ್ಲೀನ್ಗೂ ಇಳಿತಾ ಇಲ್ಲ ಫ್ರೆಂಡ್ಸ್. ಇಷ್ಟೊತ್ತಲ್ಲಿ ತಣ್ಣೀರು ಮುಟ್ಬಿಟ್ರೆ ಮುಗ್ದೋಯ್ತು, ಗಡಗಡ ನಡಬೇಕಾಗ್ತೈತೆ. ಇವನು ಆಲ್ರೆಡಿ ಎದ್ದು ನನ್ನ ಜೊತೆ ಒಂದು ರೌಂಡ್ ವಾಕಿಂಗ್ ಬಂದು ಮತ್ತೆ ಮಲಗವನೆ. ತಮ್ಮ ಗುಡ್ ಮಾರ್ನಿಂಗ್ ಹೇಳ್ಬಿಟ್ಟು ಮಲಗು. ಹಾಲು ಕ್ಲೀನ್ ಮಾಡಬೇಕು ಅಂತ ಅವೆಲ್ಲ ಗಜ್ಜಿ ಬಿಜ್ಜಿ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ್. ನೆನ್ನೆಯಿಂದ ಎತ್ತೆತ್ತಿ ಆಚೆ ಹಾಕೋದು, ಎತ್ತಿಡೋದು, ಇವತ್ತು ಬೇಡ ಇವತ್ತು ಬೇಡ ಅಂತ ಅಂದ್ಬಿಟ್ಟು. ಯಾಕಂದರೆ ಸೋಫಾ ಎಲ್ಲ ಆಚೆ ಹಾಕಿದ್ರೇ ಮನೆ ಕ್ಲೀನಿಂಗ್ ಆಗೋದು. ಸೋಫಾ ಆಚೆ ಹಾಕ್ಬೇಕಂದ್ರೆ ಭಾನುವಾರ ಬರಬೇಕು, ಭಾನುವಾರ ಬರಬೇಕು ಅಂತ ಶಿವ ರೆಸ್ಟಲ್ಲಿ ಇರ್ತಿತ್ತಲ್ಲ, ಅದಕ್ಕೋಸ್ಕರ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೇ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆನೇ ನಾವು ಕೆಲಸ ಸ್ಟಾರ್ಟ್ ಮಾಡಬೇಕಂದ್ರೆ ಎನರ್ಜಿ ಬೂಸ್ಟರ್ ಬೇಕು. ಹಂಗನ್ಬಿಟ್ಟು ಟೀ ಕಾಫಿ ಏನೂ ಇಲ್ಲ ಫ್ರೆಂಡ್ಸ್, ಇವತ್ತು ಬರೀ ತಣ್ಣೀರು. ಹಬ್ಬ ಎಲ್ಲ ಹೆಣ್ಮಕ್ಳಿಗೂ ಅಟ್ಲೀಸ್ಟ್ ತಲೆ ಬಚ್ಕೊಳ್ಳೋಕ್ಕೂ ಟೈಮ್ ಇರಲ್ಲ. ಅಂಥದ್ರಲ್ಲಿ ನಾನು ಈ ಥರ ಜಿಗಿ ಜಿಗಿ ಅಂತ ರೆಡಿಯಾಗಿದ್ದೀನಲ್ಲ ಫ್ರೆಂಡ್ಸ್. ವಾಲೆ ಬಿದ್ದೋಯ್ತು, ಅದಕ್ಕೆ ವಾಲೆ ಸವಾಸಕ್ಕೆ ಬೇಡ ಫ್ರೆಂಡ್ಸ್. ಬಿಚ್ಚಿ ಸೈಡಲ್ಲಿ ಇಟ್ಬಿಟ್ಟು ಕೆಲಸ ಮಾಡೋಣ ನಾವು. ಈ ಶೋಕಿಗಳೆಲ್ಲ ಬೇಕಾ ಮನೆ ಕೆಲಸದವ್ರಿಗೆ? ಬೇಡ. ಅಪ್ಪ ಮುಗಿಯೋವರೆಗೂ ನನ್ನ ಮನೆ ಕೆಲಸದವಳು ಅಷ್ಟೇ ಫ್ರೆಂಡ್ಸ್. ಅಪ್ಪ ಮುಗಿದ್ಮೇಲೂ ಅಷ್ಟೇ. ಆದರೆ ಶಿವಾಗ ಒಂದು ಸ್ವಲ್ಪ ಸ್ಪೆಷಲಾಗಿ ಅಡುಗೆ ಮಾಡೋಣ ಅಂತ ಇವತ್ತು ರೆಡಿ ಆಗ್ತಾಯಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆ ಜಾಸ್ತಿ ಅಡುಗೆ ಮಾಡಿ ಇಟ್ಕೊಬರ್ತೀನಿ. ಸಂಜೆವರೆಗೂ ಅಡುಗೆ ಮಾಡೋ ಕಡೆ ತಲೆನೇ ಹಾಕಲ್ಲ, ತಿನ್ನಕ್ಕೆ ಮಾತ್ರ ತಲೆ ಹಾಕ್ತೀನಿ. ಮೊದಲು ಫ್ರಿಜ್ ಒಳಗೆ ತಲೆ ಹಾಕ್ತೀನಿ. ಬೀಟ್ರೋಟು ಬೀಟ್ರೋಟ್ ಅಂದರೆ ಇದಕ್ಕೆ ಕಾಂಬಿನೇಷನು chapati. Chapati ಕಾಂಬಿನೇಷನ್ ಬೀಟ್ರೋಟ್ ಪಲ್ಯ ಇಲ್ಲ ಫ್ರೆಂಡ್ಸ್, ಬೀಟ್ರೋಟ್ಗೆ ಕಾಂಬಿನೇಷನ್ chapati ಪಲ್ಯ. ತರಕಾರಿ ಏನೈತೆ ಅದ್ರ ಮೇಲೆ ನಾನು ಅಡುಗೆ ಡಿಸೈಡ್ ಮಾಡ್ತಿದ್ದೀನಿ ಇವತ್ತು. ಸ್ವಲ್ಪ ಗೋಧಿ ಹಿಟ್ಟೈತೆ, ಸ್ವಲ್ಪ ಮೈದಾ ಹಿಟ್ಟೈತೆ ಫ್ರೆಂಡ್ಸ್. ಎರಡು ಖಾಲಿ ಮಾಡಬೇಕು, ಎರಡು ಸ್ಟಾಕ್ ಆಗಿಬಿಡ್ತೈತೆ. ಎರಡು ಮಿಕ್ಸ್ ಮಾಡಿ ಒಂದು chapati ಬೀಟ್ರೋಟ್ ಪಲ್ಯ, ತೆಂಗಿನಕಾಯಿ ಚಟ್ನಿನೂ ಸಹ ಐತೆ ಫ್ರೆಂಡ್ಸ್. ತೆಂಗಿನಕಾಯಿ ಊರ್ಗಡ್ಲೆ ಚಟ್ನಿ ಮಾಡ್ತೀನಿ. ಈಗ ತೆಂಗಿನಕಾಯಿ ಸುಲಿಯೋಕ್ಕೆ ಶಿವ ಇನ್ನೂ ಎದ್ದಿಲ್ಲ, ಪರವಾಗಿಲ್ಲ, ಲೇಟಾಗಿ ಎದ್ದೊಳ್ಳಿ. ನಾನು ಇವೆಲ್ಲ ಮಾಡ್ತಾ ಇರ್ತೀನಿ ಅಷ್ಟರಲ್ಲಿ. ಮೊದಲು chapati ಹಿಟ್ಟನ್ನ ಕಲಸಿಟ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತಾರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲಂತ ಕ್ಲಿಕ್ ಮಾಡಿ. ವೀಡಿಯೋ ಇಷ್ಟ ಅಂತಂದರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನ್ನ ನನ್ನದೊಂದು ರಿಕ್ವೆಸ್ಟು, ನಾವು ಆ ಹೆಣ್ಮಕ್ಳು ಹಬ್ಬದ ಕೆಲಸಗಳಲ್ಲಿ ಮನೆಯಲ್ಲಿ ಡೀಪಾಗಿ ಮುಳುಗೋಗಿರ್ತೀವಿ. ಮೂರೊತ್ತು ಹೋಟ್ಲಲ್ಲಿ ತಂದ್ಕೊಡಿ, ಅಡುಗೆ ಮಾಡೋಕ್ಕೆ ನಮ್ಮ ಕೈಲಾಗಲ್ಲ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಹಿಟ್ಟು ಜರಡಿ ಹಿಡ್ದಿಟ್ಟು ಜಾಸ್ತಿ ದಿನ ಆಯಿತು ಫ್ರೆಂಡ್ಸ್. ಯಾಕೋ ಇದರಲ್ಲಿ ನಮ್ಮ ವಂಶಸ್ಥರಿದ್ದಾರೆ ಅಂತ ನಂಗೆ ಡೌಟ್ ಬರ್ತೈತೆ. ಅದಕ್ಕೆ ಒಂದ್ಸಲ ಜರಡಿ ಹಿಡ್ಬಿಟ್ಟು ಅನುಮಾನನ ಕ್ಲಿಯರ್ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪ. ಪೂರಿ ಮಾಡೋಂಗಿದ್ರೆ ಒಂದು ಕಪ್ಪು ಚಿರೋಟಿ ರವೆ ಹಾಕೊಳ್ಳಿ ಫ್ರೆಂಡ್ಸ್. ಅರ್ಧ ಕಪ್ ಹಾಕೊಂಡ್ರೆ ಸಾಕು, ಚಿಕ್ಕ ಕಪ್ಪಲ್ಲಿ ಉಬ್ಬಿ ಬತ್ತಿದೆ. ನಾನಿನ್ನೂ ಡಿಸೈಡೇ ಮಾಡ್ತಾ ಇಲ್ಲ ಫ್ರೆಂಡ್ಸ್, ಪೂರಿ ಮಾಡೋದಾ chapati ಮಾಡೋದಾ ಅಂತ. ಮಾಡ್ತಾ ಇರ್ತೀನಿ, ಯಾವ್ದು ತಲೆ ಕೆಡ್ತೈತೋ ಅವಾಗ ಅದು ಮಾಡ್ತೀನಿ ಅಷ್ಟೇ ಫ್ರೆಂಡ್ಸ್.
ಬೆಳಗ್ಗೆ ಬೆಳಗ್ಗೆ ಎದ್ಬಿಟ್ಟು ನನ್ನ ಪರಿಸ್ಥಿತಿ ಹಿಂಗಾಗೈತೆ ಫ್ರೆಂಡ್ಸ್. chapati ಹಿಟ್ಟು ತೀಡ್ತಾ ಇದ್ರೂ ನಿದ್ದೆ ಬರ್ತೈತೆ. ಸುಮ್ಮನೆ ಕಣ್ಮುಚ್ಚಿದ್ರೆ ಸಾಕು ಅಡುಗೆ ಮನೇಲೆ ಮಲಗ್ಬಿಡೋಣ ಅನ್ನೋ ಥರ ಆಗ್ತೈತೆ. ಜಾಸ್ತಿ ಕೆಲಸ ಮಾಡ್ತೀವಲ್ಲ ಫ್ರೆಂಡ್ಸ್ ನಾವು ಹಬ್ಬ ಟೈಮಲ್ಲಿ, ಅದಕ್ಕೆ ಜಾಸ್ತಿ ನಿದ್ದೆ ಬರ್ತೈತೆ. ಆದರೆ ನಿದ್ದೆ ಮಾಡೋಕ್ಕೆ ಟೈಮ್ ಇರಲ್ಲ, ಏನು ಮಾಡೋದು?
ಹಿಟ್ಟು ಕಲಸಿಟ್ಟಿದ್ದೀನಿ ಫ್ರೆಂಡ್ಸ್. ಇದು ಒಂದು ಪಲ್ಯ ಆಗೋ ತನಕ ಬಿಡ್ತೀನಿ ಅಷ್ಟೇ, ಆಮೇಲೆ ಅದ ಬತ್ತೈತೆ. ಬೀಟ್ರೋಟುಗಳು ತಗೊಂಡಿದ್ದೀನಿ ಫ್ರೆಂಡ್ಸ್ ಎರಡು. ಆಮೇಲೆ ಕ್ಯಾರೆಟ್ ಒಂದು ಕಣ್ಣಿಗೆ ಬಿತ್ತು, ಇದನ್ನು ಹಾಕ್ಬಿಟ್ಟು ಮಾಡ್ಬಿಡೋಣ ಅಂದ್ಬಿಟ್ಟು ಫ್ರೆಂಡ್ಸ್. ಕ್ಯಾರೆಟು ಕಮ್ಮಿ ಇದ್ದರೆ ಬೀಟ್ರೋಟ್ ಜೊತೆಗೆ ಹಾಕ್ಕೊಂಡು ಪಲ್ಯ ಮಾಡಿರಿ, ಬೀಟ್ರೋಟ್ ಕಮ್ಮಿ ಇದ್ದರೆ ಕ್ಯಾರೆಟ್ ಹಾಕ್ಕೊಂಡು ಜೊತೆಗೆ ಪಲ್ಯ ಮಾಡಿರಿ. ಇವೆರಡು ಅಕ್ಕಪಕ್ಕದ ಮನೆಯವರೇ, ಒಂದೇ ಜೊತೆನೇ.
ಈರುಳ್ಳಿ, ಹಸಿಮೆಣಸಿನ್ಕಾಯಿ ಇವೆಲ್ಲ ಕಟ್ ಮಾಡ್ಕೋತೀನಿ.
ಹಬ್ಬ ಟೈಮಲ್ಲಿ ಮಾತ್ರ ಈ ಥರ ದೊಡ್ಡ ದೊಡ್ಡ ಅಡುಗೆಗಳನ್ನ ನಾವು ಸೆಲೆಕ್ಷನ್ ಮಾಡ್ಕೋಬಾರ್ದು ಫ್ರೆಂಡ್ಸ್. ಆದರೆ ಶಿವಾಗೆ ಬಾಯಿ ರುಚಿಗೆ ಏನಾದರೂ ಮಾಡೋಕೋಣ ಅಂದ್ಬಿಟ್ಟು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಕ್ಯಾರೆಟ್ನ ಬೀಟ್ರೂಟ್ನ ಸಿಪ್ಪೆ ಎಲ್ಲ ಸುಲ್ಕೋಬೇಕು. ಈಗ ಹಬ್ಬದ ಬಿಸಿ ಅಂದ್ಬಿಟ್ಟು ನಾನು ಈ ಸಿಪ್ಪೆಗಳನ್ನೆಲ್ಲ ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇಲ್ಲ ಅಂದಿದ್ರೆ ಕ್ಯಾರೆಟ್ ಸಿಪ್ಪೆ ಬೀಟ್ರೂಟ್ ಸಿಪ್ಪೆನ ಹಂಗೆ ಬ್ಯೂಟಿ ಕೇರ್ ಮಾಡಿಬಿಡ್ತಿದ್ದೆ. ಏನಿಲ್ಲ ಫ್ರೆಂಡ್ಸ್, ಕ್ಯಾರೆಟ್ ಸಿಪ್ಪೆ ಬೀಟ್ರೂಟ್ ಸಿಪ್ಪೆ ನೀವು ಏನಾರು ಜಾಸ್ತಿ ಈ ಥರ ಏನಾರು ಅಡುಗೆಗಳು ಬಳಸಿ ಸುಲ್ಕೊಳ್ತೀರಲ್ಲ, ಅದನ್ನು ಹಂಗೆ ಒಣಗಾಕ್ಬೇಕು ಫ್ರೆಂಡ್ಸ್. ಚೆನ್ನಾಗಿ ಒಂದೆರಡು ಮೂರು ದಿನದಲ್ಲಿ ಒಣಗೋಗ್ತೈತೆ ಅಂದ್ಕೊಳ್ಳಿ. ಅದನ್ನು ಪುಡಿ ಮಾಡಿ ಫೇಸ್ ಪ್ಯಾಕ್ ಬಳಸೋದಷ್ಟೇ. ಈ ಥರ ಸುಮಾರು ಸಲ ಮಾಡಿದ್ದೀನಿ ನಾನು, ಸಿಕ್ಕಾಪಟ್ಟೆ ರಿಸಲ್ಟ್ ಕೊಡ್ತೈತೆ. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ, ನೀವು ಸಹ ಟ್ರೈ ಮಾಡಿ ಅಂತ. ಸಿಪ್ಪೆ ಮಾತ್ರ ಅಲ್ಲ, ಚೆನ್ನಾಗಿರೋದನ್ನು ಏನಾರ ಮನೇಲಿ ಜಾಸ್ತಿ ಉಳ್ಕೊಬಿಡ್ತಂದ್ರೆ ಈ ಥರ ಒಂದು ಬೀಟ್ರೂಟ್ನ ತುರಿದ್ಬಿಟ್ಟು ಒಣಗಿಸ್ಕೊಂಡು ಪುಡಿ ಮಾಡಿ ಇಟ್ಕೊಂಡ್ರು ಸಾಕು, ನಮಗೆ ಫೇಸ್ ಕೇರ್ ಆಗೋಗ್ತೈತೆ, ಸಿಕ್ಕಾಪಟ್ಟೆ ಬ್ರೈಟಾಗಿ ಬರ್ತೈತೆ. ಓಕೆ ಫ್ರೆಂಡ್ಸ್, ಈಗ ಅಡುಗೆಗೆ ಬರೋಣ. ಕ್ಯಾರೆಟು ಬೀಟ್ರೂಟ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಪಟ ಪಟ ಅಂತ ಅಡುಗೆ ಮಾಡ್ಕೋಬೇಕು ಅಂದರೆ ತುರ್ಕೊಬಿಟ್ರೆ ಆಗೋಯ್ತು, ಒಂದು ಹತ್ತು ನಿಮಿಷದಲ್ಲಿ ರೆಸಿಪಿ ಆಗೋಗ್ತೈತೆ ಪಲ್ಯ. ಆದರೆ ತುರ್ದಿರೋದು ಪಲ್ಯ ಯಾವಾಗಲೇ ಮಾಡಿದ್ರು ಶಿವ ತಿನ್ನಲ್ಲ, ಕಟ್ ಮಾಡ್ಬಿಟ್ಟು ಮಾಡು, ನನಗೆ ಇದು ಇಷ್ಟ ಆಗಲ್ಲ ಇಷ್ಟ ಆಗಲ್ಲ ಅಂತ ಹೇಳ್ತೈತೆ. ಅದಕ್ಕೆ ಇಷ್ಟೆಲ್ಲ ಟೈಮ್ ತಗೊಂಡು ಪಟ ಪಟ ಅಂತ ಕಟ್ ಮಾಡ್ತಾ ಇದ್ದೀನಿ. ಆದಷ್ಟು ಸಣ್ಣ ಕಟ್ ಮಾಡ್ಕೊಂಡ್ರೆ ಬೇಗ ಬೇಗ ಫ್ರೈ ಆಗೋಗ್ತೈತೆ. chapati ಆಗೋಷ್ಟ್ರಲ್ಲಿ ಪಲ್ಯ ರೆಡಿನೇ ಆಗ್ಬಿಡ್ತೈತೆ. ಅದಕ್ಕೆ ಯಾಕೆ ತುರ್ಕೊಂಡು ಕುತ್ಕೋಬೇಕು, ಶಿವಾಗ ಇಷ್ಟ ಇಲ್ದಿರೋ ಥರ ಯಾಕೆ ಮಾಡಬೇಕು? ಅದು ಬೇರೆ ನನ್ನ ಆದರ್ಶ ಹೆಂಡ್ತಿ, ಶಿವಾಗ ಇಷ್ಟ ಇಲ್ದಿರೋ ಕೆಲಸ ಒಂದು ಮಾಡಲ್ಲ ಅಂತ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ಇದು ನನಗೆ ಇಷ್ಟ ಆಯಿತು, ಅದಕ್ಕೆ ಮಾಡ್ತಾ ಇದ್ದೀನಿ.
ಅದು ಆಗಲ್ಲ ಮಹಾಪ್ರಭುಗಳೇ, ಬೇರೆದು ಎತ್ಕೊಳ್ಳಿ. ಇದು ಚಿಕ್ಕ ಬೆಡ್, ಅವೆಲ್ಲ ದೊಡ್ಡ ಕವರ್ಗಳು.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
Okay friends, coming back my grand cooking friends. ಎಲ್ಲ ಐಟಮ್ಗಳು ಕಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಇಲ್ಲ ಫ್ರೆಂಡ್ಸ್, ಇಲ್ಲಾಂದ್ರೂ ಮಾಡ್ತಾ ಇರಬೇಕು. ಆಗ ನಾಗ ನಾವು ಈ ಥರ ಕಟ್ ಮಾಡಿರೋ ಬೀಟ್ರೂಟ್ ಕ್ಯಾರೆಟ್ ಎಲ್ಲ ತಿಂತಾ ಇರಬೇಕು. ನಮಗೆ ಹೆಲ್ತ್ ತುಂಬಾ ಮುಖ್ಯ.
ನಮ್ಮ ಮನೇಲಿರೋದು ಇದೊಂದೇ ಒಂದು ನಾನ್ಸ್ಟಿಕ್ ಬಾಣಲಿ ಫ್ರೆಂಡ್ಸ್. ಅದನ್ನು ಇಟ್ಕೊಂಡು ಸ್ಟವ್ ಹಚ್ಕೊಂಡು ಎಣ್ಣೆ ಬಿಟ್ಕೊಂಡು ಸಾಸಿವೆ ಹಾಕ್ಕೊಂಡು ಅದಕ್ಕೆ ಕಡಲೆಕಾಳು ಉದ್ದಿನಕಾಳು ಎರಡು ಹಾಕಿ ಹುರ್ಕೋಬೇಕು. ಈ ಥರ ಪಲ್ಯಗಳಿಗೆ ಈ ಥರ ಕಾಳುಗಳು ಹಾಕ್ಕೊಂಡ್ರೆ ಸೂಪರಾಗಿರ್ತೈತೆ ಫ್ರೆಂಡ್ಸ್. ಆಮೇಲೆ ಅದು ಸ್ವಲ್ಪ ಕಲರ್ ಚೇಂಜ್ ಆಗಿದ ತಕ್ಷಣ ಹಸಿ ಮೆಣಸಿನ್ಕಾಯಿ ಕರಿಬೇವು ಹಾಕ್ಕೋಬೇಕು. ಒಣಮೆಣ್ಸಿನ್ಕಾಯಿ ಇದ್ರೂ ಹಾಕ್ಕೋಬೋದು, ಆದರೆ ಬೀಟ್ರೂಟ್ ಒಳಗಡೆ ಮಿಕ್ಸ್ ಆಗಿಬಿಡ್ತೈತೆ, ಕಾಣಿಸಲ್ಲ, ಅದನ್ನು ತಿನ್ಬಿಡ್ತೀನಿ ಅಂದ್ಬಿಟ್ಟು ಹಾಕೊಂಡಿಲ್ಲ ಇವತ್ತು. ಈರುಳ್ಳಿನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿ ಮಾತ್ರ ಹಾಕೊಳಕ್ಕೆ ಹೋಗಲ್ಲ ಫ್ರೆಂಡ್ಸ್, ಅದೇನಂತ ಗೊತ್ತಿಲ್ಲ ನನಗೆ. ಈ ಪಲ್ಯಕ್ಕೆ ಬೆಳ್ಳುಳ್ಳಿ ಇಷ್ಟ ಆಗಲ್ಲ. ಆಮೇಲೆ ಬೀಟ್ರೂಟು ಕ್ಯಾರೆಟು ಎರಡು ಹಾಕ್ಕೊಂಡು ರುಚಿಗೆ ತಕ್ಕ ಅಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ನೀರಿಲ್ಲದೇ ಬೇಯಿಸ್ಬೇಕು ಫ್ರೆಂಡ್ಸ್. ಅಲ್ಲೇ ಇರೋದು ಟೇಸ್ಟು. ಮುಚ್ಚಿಟ್ಬಿಟ್ಟು ಲೋ ಫ್ಲೇಮಲ್ಲೇ ಬೇಯಿಸೋಕ್ಕೆ ಸೈಡಲ್ಲಿ ಇಟ್ಟಿದ್ದೀನಿ. ಏನಿಲ್ಲ, ಆಗಾಗ ಕೈ ಆಡಿಸಿ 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 ಬೇಯಿಸ್ಕೊಂಡ್ರೆ ಹಬೆನಲ್ಲೇ ಬೆಂದ್ಕೋತೈತೆ ಅಷ್ಟೇ. ಆಮೇಲೆ ಮೈದಾನ ಚೆನ್ನಾಗಿ ನಾದ್ಕೊಂಡೆ. ನನ್ನ ಶತ್ರು ಫ್ರೆಂಡ್ಸ್ ಈ ಮೈದಾ, ಎಷ್ಟೇ ತೀಡಿದ್ರು ಹಿಗ್ತಾ ಇಲ್ಲ, ಏನೂ ಇಲ್ಲ, ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಅದಕ್ಕೆ ನಾನು ಈ chapati ನ ಪೂರಿನ ಮಾಡೋಕ್ಕೆ ಹೋಗಲ್ಲ, ಇದರಲ್ಲಿ ಮೈದಾನೇ ಜಾಸ್ತಿ ಇಷ್ಟಪಡೋದು. ಈ ಹಿಟ್ಟಲ್ಲಿ ನಾರ್ಮಲಾಗಿ chapati ಮಾಡೋಕ್ಕೆ ಕಷ್ಟ ನನಗೆ. ಅಂತರದಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿ ಪರೋಟ ಬೇರೆ ಮಾಡೋಣ ಅಂದ್ಬಿಟ್ಟು ಇದರ ತೆಳ್ಳಗೆ ತೀಡ್ಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಆ ಪೀಸ್ಗಳನ್ನೆಲ್ಲ ಜಾಯಿಂಟ್ ಮಾಡಿಕೊಂಡು ಒತ್ಕೊಳ್ಳೋದು ಫ್ರೆಂಡ್ಸ್. ಆಗಾಗ ವೀಡಿಯೋಗಳಲ್ಲಿ ನೋಡ್ತಾನೆ ಇರ್ತೀನಿ, ಬೇರೆ ವೀಡಿಯೋಗಳಲ್ಲಿ ಅವ್ರು ಎಷ್ಟು ಚೆನ್ನಾಗಿ ಮಾಡ್ತಾರೆ, ನನಗೆ ಯಾಕೆ ಬರಲ್ಲ, ನಾನು ಟ್ರೈ ಮಾಡೋಣ ಅಂತ ಆಗಾಗ ಮಾಡ್ತಾನೆ ಇರ್ತೀನಿ, ಫ್ಲಾಪ್ ಆಗ್ತಾನೆ ಇರ್ತೀನಿ. ಫೈನಲಿ ನಾನು ಡಿಸೈಡ್ ಆಗಿದ್ದು ಒಂದೇ ಫ್ರೆಂಡ್ಸ್, ಪರೋಟಾಗೂ ನನಗೂ ಈ ಜನ್ಮದಲ್ಲಿ ಆಗಿ ಬರಲ್ಲ ಅಂತ. ಆದರೆ ಏನು ಮಾಡೋಕ್ಕಾಗಲ್ಲ, ಆಗಾಗ ಪ್ರಯತ್ನ ಪಡೋದು ಅಂದ್ಬಿಟ್ಟು ಈ ಥರ ತೀಡ್ಕೊಂಡೆ. ಲೇಯರ್ ಲೇಯರ್ ಬರಲ್ಲ ಫ್ರೆಂಡ್ಸ್, ಇದು ಏನಿದ್ರು ಇವೆಲ್ಲ ಕೈಯಲ್ಲಿ ಮ್ಯಾಜಿಕ್ ಇರಬೇಕು ಫ್ರೆಂಡ್ಸ್ ನಮಗೆ, ಅಂಥವ್ರಿಗೆ ಮಾತ್ರ ಬರೋದು. ನನಗೆ ಮ್ಯಾಜಿಕ್ ಎಲ್ಲ ಬಂದಿಲ್ಲ, ಇನ್ನೂ ಕಲ್ತ್ಕೋಬೇಕು. ಆಮೇಲೆ ತವಾ ಮೇಲೆ ಈ ಥರ ಬೇಯಿಸ್ಕೊಂಡೆ. ಮಾಮೂಲಿ chapati ಬಂದಾಗೆ ಬಂತು ಕಾಮಿಡಿ. ಪರೋಟ ಅಂತ ಹೆಸರಿಟ್ಬಿಟ್ಟು chapati ಮಾಡೋದಂದರೆ ಇದೇ ಇರಬೇಕು. ಎಣ್ಣೆ ಸವರ್ಕೊಂಡು ಆ ಕಡೆ ಈ ಕಡೆ ಉಲ್ಟಾ ಮಾಡಿ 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 ಬೇಯಿಸ್ಕೊತಾ ಇದ್ದರೆ ಇದೇ paratha with chapati ready friends. ಮಧ್ಯದಲ್ಲಿ ಪಲ್ಯ ಅಂತೂ ಬಿಡಬಾರ್ದು, ಅದನ್ನು ಕೈ ಆಡಿಸ್ತಾ ಇರಬೇಕು. ಅದೇ ಹಬೆಗೆ ನೀರು ಬಿಟ್ಕೊಂಡು ಬೇಯ್ತಾ ಇರ್ತೈತೆ, ಬೇಯಿಸ್ಕೊತಾ ಇರಬೇಕು ಅಷ್ಟೇ. ಆಮೇಲೆ ಏನು ಮಾಡೋದು, ಈ ಪರೋಟಗೂ ನನಗೆ ಆಗಿ ಬರಲ್ಲ ಅಂತ ಫೈನಲ್ ಫಿಕ್ಸ್ ಆಗಿಬಿಟ್ಟು ನನ್ನ chapati ಐತಲ್ಲ ಫ್ರೆಂಡ್ಸ್, ಲೇಯರ್ chapati ಮೂರು ಲೇಯರ್ದು, ಅದೇ ಬೆಸ್ಟು ನನಗೆ ಅಂತ ಅಂದ್ಬಿಟ್ಟು ಅದನ್ನೇ ಪರೋಟ ಥರ ಫೀಲ್ ಮಾಡ್ಕೊತೀನಿ ನಾನು ಅಂದ್ಬಿಟ್ಟು ಈ ಥರ ಮಡ್ಚಿ ಮಡ್ಚಿ ತಿಡ್ಕೊಳ್ತಾ ಇದ್ದೀನಿ. ಇದು ಬಿಟ್ಟರು ಬೇರೆ ರೌಂಡ್ chapati ಕಡೆನೂ ನನ್ನ ಮೈಂಡ್ ಹೋಗ್ತಾ ಇಲ್ಲ ಫ್ರೆಂಡ್ಸ್. ಇದಕ್ಕೆ ಫಿಕ್ಸ್ ಆಗಿಬಿಟ್ಟಿದ್ದೀನಿ ಲೈಫಲ್ಲಿ, ಇದು ಸಹ ಹಿಗ್ತಾ ಇಲ್ಲ. ಯಪ್ಪ, ಮೈದಾಗೆ ಇವತ್ತಿಗೆ ಬಾಯ್ ಬಾಯ್ ಹೇಳ್ತೀನಿ. ಲೈಫಲ್ಲಿ ನಾನು ಮೈದಾ chapati ಮಾಡೋಕ್ಕೋಗಲ್ಲ, ಹಿಗ್ಗೋದೇ ಇಲ್ಲ. ಇದನ್ನಷ್ಟೇ ತವಾ ಮೇಲೆ ಉಲ್ಟಾ ಮಾಡಿ ಮಾಡಿ ಬೇಯಿಸ್ಕೊಳ್ಳೋದು. ನೋಡಿ ಇದೆಷ್ಟು ಚೆನ್ನಾಗಿ ಉಬ್ಬಿ ಬತ್ತೈತೆ. ಶಿವಾಗೆ ನಾನು ಪೂರಿ ಮಾಡ್ಕೊಡೋಣ ಅಂದ್ಕೊಂಡೆ. ಆಮೇಲೆ ಯೋಚನೆ ಮಾಡಿದೆ, ನಾನು chapati ಪೂರಿ ಎರಡು ರೆಸಿಪಿ ಒಂದರಲ್ಲೇ ಮಾಡ್ತೀನಲ್ಲ, ಅದೇ ಉಬ್ಬಿ ಬತ್ತಿದಲ್ಲ ಅದೇ ಪೂರಿ, ಉಬ್ಬಿ ಬಂದರೆ ಪೂರಿ, ಉಬ್ಬಿ ಬಂದಿಲ್ಲ ಅಂದರೆ chapati. ಇಷ್ಟೇ two in one chapati, puri and chapati ಎರಡು ಮಿಕ್ಸ್ chapati. ಆಮೇಲೆ ಚಟ್ನಿಗೆ ರೆಡಿ ಮಾಡಿಕೊಂಡೆ. ಹಸಿಮೆಣಸಿಕಾಯಿ, ಹುರ್ಗಡ್ಲೆ, ಬೆಳ್ಳುಳ್ಳಿ, ಉಪ್ಪು, ತೆಂಗಿನಕಾಯಿ ತುರಿ, ಇಷ್ಟೇನೇನೆ ಫ್ರೆಂಡ್ಸ್ ಉಪ್ಪು ರುಬ್ಕೊಳ್ಳೋದಷ್ಟೇ. ಒಗ್ಗರಣೆ ಗಿಗ್ರಣೆ ಏನೂ ಇಲ್ಲ, ಹಸಿದೆ ರುಬ್ಕೊಳ್ತೀನಿ. ಅಷ್ಟರಲ್ಲಿ ಪಲ್ಯನೂ ರೆಡಿ ಆಗಿಬಿಟ್ಟಿತ್ತು.
chapati ಪಲ್ಯ ಚಟ್ನಿ ರೆಡಿ ಫ್ರೆಂಡ್ಸ್. ಒಗ್ಗರಣೆ ಗಿಗ್ಗರಣೆ ಏನೂ ಇಲ್ಲ ಫ್ರೆಂಡ್ಸ್. ಚಟ್ನಿ ಈ ಥರ ಒಂದು ಸಿಂಪಲಾಗಿ ಚಟ್ನಿ ಮಾಡ್ಕೊಂಡು ತಿನ್ನು ನೋಡ್ರಿ, ಕಳೆದೋಗ್ತೀರಾ, ನಿಮ್ಮ ಮನೆಯವರೇ ಹುಡುಕ್ಬೇಕು. ಮೈದಾ chapati ಆರೋಗ್ಯಕ್ಕೆ ಒಳ್ಳೇದಲ್ಲ.
ಹಾಂ,
ಹ್ಞೂ,
ಯಾರಿಗೆ ಕೊಡೋದು ಯಾಕೆ ಮಾಡಿದೆ?
ಸುಮ್ಮನೆ ಚಮಕ್ಕು, ಆಗಾಗ ಅನ್ಹೆಲ್ತಿ ಫುಡ್ ಏನು ಮಾಡೋಣ ಅಂತ. ಚೆನ್ನಾಗಿರ್ತೋ ಪಲ್ಯ ಚಟ್ನಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ತಿನ್ನಬೇಕು.
ಹ್ಞೂ, ಏನು?
chapati ತಿಂತಿ? ಕೊಡಿಲಿ. ಅವ್ನು ನನ್ನ ಕೈಯಲ್ಲೇ ತಿನ್ನೋದು.
ಹ್ಞೂ.
ಆಗಾಗ ನನ್ನ ಮೇಲೆ ಪ್ರೀತಿ ಜಾಸ್ತಿ ಆಗ್ತಿತ್ತು ಅವನಿಗೆ. ಫ್ರೆಂಡ್ಸ್, ನಾನು ನೆಟ್ಟಿಗೆ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಕೆಲಸ ಮಾಡ್ಕೊಂಡ್ರೆ ಮಾಡ್ತೀನಿ. ಶಿವ ಮನೇಲಿದ್ರೆ ಕೆಲಸ ಮಾಡಲ್ಲ. ಊಟಕ್ಕೆ ಹಾಕೊಟ್ರೆ ಅದು ಖಾಲಿ ಆಗೋರ್ಗೆ ಹಿಂಗೆ ನೋಡ್ಕೊಂಡು ಕೂತಿರೋದು, ಹೊಟ್ಟೆನ ಬರ್ಸ್ಕೊಂಡು.
ಥು, ಥು, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ಈ ಥರ ಬೆಳಗ್ಗೆ ಬೆಳಗ್ಗೆ ಲೇಯರ್ chapati ಮಾಡಿಕೊಂಡು ಒಂದು ಚಪಾತಿಲಿ ಮೂರು chapati ಬಿಡಿಸ್ಕೊಂಡು ತಿಂತಾಯಿದ್ರೆ ಮಜಾನೇ ಬೇರೆ ಫ್ರೆಂಡ್ಸ್. ಇದಂತೂ ಸಖತ್ ಟೇಸ್ಟ್ ಇರ್ತೈತೆ. ಇಲ್ಲಿ ಹಪ್ಪಳಷ್ಟು ತೆಳ್ಳಗೆ ಬರ್ತೈತೆ. ಅದಕ್ಕೆ ನಾನು ಯಾವಾಗಲೂ ಈ ಚಪಾತಿನೇ ಮಾಡೋದು. ಓಕೆ ಫ್ರೆಂಡ್ಸ್, ತಿಂದ್ಬಿಟ್ಟು ಬೇಜಾನ್ ಕೆಲಸಗಳಿದ್ದಾವೆ, ನೋಡೋಣ. ಓಕೆ ಫ್ರೆಂಡ್ಸ್, ಈಗ ನಾನು ಕೆಲಸ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಶಿವ ವಾಷಿಂಗ್ ಮಿಷಿನ್ ನೀರು ಹಾಕ್ಕೊಟ್ಬಿಟ್ಟೋಯ್ತು. ಬೇಗ ಬೇಗ ಶಿವ ಬರೋಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಕೋಬೇಕು ಫ್ರೆಂಡ್ಸ್. ಇವತ್ತು ಸಂಜೆಯಿಂದಲೇ ನಮ್ಮ shopping ಸ್ಟಾರ್ಟ್ ಆಗ್ತೈತೆ ಫ್ರೆಂಡ್ಸ್. ಅದಕ್ಕೆ ಮುಖ ಪಳ ಪಳ ಹೊಳಿತಾ ಇರೋದು, ಮೇಕಪ್ ಇಲ್ಲ ಅಂದ್ರೂ. ಬನ್ನಿ ಫ್ರೆಂಡ್ಸ್, ಬಟ್ಟೆನೂ ಹಾಕ್ಕೊಂಡು ಪಾತ್ರೆನೂ ತೊಳ್ಕೊಂಡು ಹಾಲ್ ಎಲ್ಲ ಒಟ್ಟೊಟ್ಟಿಗೆ ಕೆಲಸ ಮಾಡ್ಕೋತೀನಿ ಇವತ್ತು. shopping ಅಂದರೆ ಎನರ್ಜಿ ಬರ್ಬೇಕು ಫ್ರೆಂಡ್ಸ್, ಅದಕ್ಕೋಸ್ಕರ.
ಒಂದು ರಾಶಿ ಬಟ್ಟೆ ಇತ್ತು, ಒಂದು ವಾರ ಆಗಿತ್ತು ಬಟ್ಟೆಗಳು ಒಗ್ದು. ಊರಿಗೆ ಹೋಗ್ಬಿಟ್ಟಿದ್ನಲ್ಲ, ಬಂದಮೇಲೆ ನಾಳೆ ಒಗೆದ್ರಾಯ್ತು ನಾಳೆದ್ದು ಒಗೆದ್ರಾಯ್ತು ಅಂದ್ಬಿಟ್ಟು ಇವತ್ತೆಲ್ಲ ಒಗೆಯಕ್ಕೆ ಕುತ್ಕೊಂಡಿದ್ದೀನಿ. ಒಂದು ಕಡೆ ಬಟ್ಟೆಗಳು ಒಗೆಯಕ್ಕೆ ಹಾಕ್ಬಿಟ್ಟು ಪಾತ್ರೆಗಳು ನೆನೆಸ್ಕೊಂಡೆ, ಎರಡು ಮೂರು ಕೆಲಸ ಒಟ್ಟೊಟ್ಟಿಗೆ ಮಾಡ್ಬಿಡೋಣ ಅಂತ. ಯಾಕಂದರೆ shopping ಅನ್ನೋ ಎನರ್ಜಿ ಬೂಸ್ಟರ್ ಐತಲ್ಲ ಫ್ರೆಂಡ್ಸ್, <laughs> ಶಿವ ಕೊಟ್ಬಿಟ್ಟೋಗಿರೋದು, ಅದಕ್ಕೆ ಇಷ್ಟೊಂದು ಎನರ್ಜಿ. ಈ ಕೆಲಸ ಎಲ್ಲ ಈಗಿಂದಲ್ಲ ಫ್ರೆಂಡ್ಸ್, ನನಗೆ ಸುಮಾರು ವರ್ಷಗಳು ನಾನು ಇದೇ ಥರ ಮಾಡ್ಕೊಳ್ತಾ ಇದ್ದೆ. ಒಂದು ಕಡೆ ಬಟ್ಟೆ ಹಾಕೊಂಡು, ಒಂದು ಕಡೆ ಪಾತ್ರೆ ತೊಳ್ಕೊಂಡು, ಒಂದು ಕಡೆ ಬಾಗಿಲು ಗುಡಿಸ್ಕೊಂಡು, ಒಂದು ಕಡೆ ಅಡುಗೆ ಮಾಡ್ಕೊಂಡು, ಒಂದು ಕಡೆ ನಾನು ರೆಡಿ ಹಾಕ್ಕೊಂಡು ಗಾರ್ಮೆಂಟ್ಸ್ಗೆ, ಫ್ಯಾಕ್ಟ್ರಿಗೆ, ಇಲ್ಲ ಬೆಳಗ್ಗೆ ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗೋ ಎಲ್ಲರ ಹೆಣ್ಮಕ್ಳ ಪರಿಸ್ಥಿತಿ ಹಿಂಗೆ ಇರ್ತೈತೆ. ಮಕ್ಳಿದ್ದು ಬಿಟ್ರಂತೂ ಮುಗ್ದೇ ಹೋಯ್ತು, ಡಬಲ್ ಕೆಲಸ.
ಡೈಲಿ ಅವ್ರದ್ದು ಎನರ್ಜಿ ಹಿಂಗೆ ಇರ್ತೈತೆ ಪಾಪ. ಅಯ್ಯೋ ಅಂತ ಅನ್ನಿಸ್ತೈತೆ. ಹಬ್ಬದ ಟೈಮ್ ಅಂತ ಬಂದ್ಬಿಟ್ಟು ಅವರು ರಜೆ ಹಾಕ್ಬಿಟ್ಟು ಮಾಡಬೇಕು. ರಜೆ ಹಾಕಿದ್ರೆ ಒಂದು ಕಡೆ ಟೆನ್ಷನು, ಪೇಮೆಂಟ್ ಕಟ್ ಆಗ್ತೈತೆ, ಕೆಲವೊಂದು ಕಡೆ ರಜಾನೇ ಕೊಡಲ್ಲ. ಇಂಥ ಪರಿಸ್ಥಿತಿಗಳೆಲ್ಲ ಎದುರಿಸ್ಬೇಕಾದ್ರೆ ಎಷ್ಟು ಕಷ್ಟ ಇರ್ತೈತೆ. ಅದಕ್ಕೆ ನಿಮ್ಮ ಮನೇಲಿ ಏನಾದರೂ ಗಾರ್ಮೆಂಟ್ಸ್ಗೆ, ಫ್ಯಾಕ್ಟ್ರಿಗೆ ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳಿದ್ರೆ ಆದಷ್ಟು ಮನೆ ಕೆಲಸದಲ್ಲಿ ಗಂಡು ಮಕ್ಕಳು ಹೆಲ್ಪ್ ಮಾಡಿರಿ. ಪಾಪ ಅವ್ರ ಕಷ್ಟ ಅವ್ರಿಗೆ ಗೊತ್ತು. ಅದನ್ನು ಹೇಳ್ಕೊಳ್ಳಾರ್ದಿರ ರೇಗಾಡೋದು ಮಕ್ಕಳ ಮೇಲೆ, ಗಂಡನ ಮೇಲೆ ಡೈರೆಕ್ಟಾಗಿ ಹೇಳ್ಕೊಳಕ್ಕಾಗಲ್ಲ ನಾವು, ಹೇಳ್ಕೊಂಡ್ರೆ ಅರ್ಥ ಮಾಡ್ಕೊಳ್ಳಲ್ಲ ಅಂತ ಅಂತ ಅಂದ್ಬಿಟ್ಟು ಅದಕ್ಕೆ ಒಟ್ಟೊಟ್ಟಿಗೆ ಎಲ್ಲ ಕೆಲಸನೂ ನಾನು ಮಾಡ್ಕೊಳ್ತಾ ಇದ್ದೀನಿ. ಆದರೆ ಈಗ shopping ಅನ್ನೋ ಎನರ್ಜಿ ಬೂಸ್ಟರ್ ಸಿಕ್ಕಿದ್ದಕ್ಕೆ ಜೋಶ್ ಬಂದ್ಬಿಟ್ಟು ಈ ಕೆಲಸ ಎಲ್ಲ ಮಾಡ್ಕೊಳ್ತಿರೋದು. ನಾವೇನು ಒಡವೆ ತಗೊಳ್ಳೋದು, ಸೀರೆ ತಗೊಳ್ಳೋದು, ಅದಕ್ಕೆ ಖುಷಿ ಪಡ್ತೀವಿ ಅಂತ ತುಂಬ ಜನ ಗಂಡು ಮಕ್ಳು ಅನ್ಕೊಬಿಟ್ಟಿರ್ತಾರೆ. ಅದು ಮಾತ್ರ ಅಲ್ಲ, ನಮ್ಮ ಮನೆಗೆ ಒಂದು ಗ್ಲಾಸ್ ಒಂದು ಪಿನ್ ತಂದ್ರೂ ಇಷ್ಟೇ ಖುಷಿಯಾಗಿರ್ತೀವಿ ನಾವು. shopping ಅಂದ್ರೇ ಅದೇ ಒಂಥರ ಖುಷಿ ಅಲ್ವಾ ಫ್ರೆಂಡ್ಸ್. ಮನೆಗೆ ಏನಾದರೂ ಒಂದು ವಸ್ತು ಬರ್ತೈತೆ ಅಂದರೆ ಅದು ಖುಷಿನೇ ಬೇರೆ. ಅದು ಮಿಡ್ಲ್ ಕ್ಲಾಸ್ ಹೆಣ್ಮಕ್ಳಿಗಂತೂ ಕೆಲವೊಂದು ಕನಸುಗಳಿರ್ತವೆ, ಅವು ನನ್ಸಾಗ್ತಿದ್ದೇವೆ ಅಂತ ಗೊತ್ತಾಗಿದ ತಕ್ಷಣ ಅದು ಇನ್ನೂ ಡಬಲ್ಲು. ಅದಕ್ಕೆ ನೋಡಿ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಎರಡು ಕಡೆ ಒದ್ದಾಡ್ಕೊಂಡು ಕೆಲಸ ಮಾಡ್ತಿರೋದು. ನಮ್ಮ ನೀರು ಮನೆ ಏನಿದು ಸೈಡಲ್ಲಿ ನೀರು ಅಂತ ಅನ್ಕೋತಿದ್ದೀರಾ ಫ್ರೆಂಡ್ಸ್, ಅದೇ ಪಾಚಿ ಥರ ಕಾಣಿಸ್ತೈತಲ್ಲ, ಅದ್ರ ಪಕ್ಕ ಇರೋದೇ ತೊಟ್ಟಿ. ತೊಟ್ಟಿಗೆ ಅಟ್ಯಾಚ್ ಆಗೈತೆ ನಮ್ಮ ನೀರು ಮನೆ, ಹಂಗಾಗಿ ಅದು ಲೀಕೇಜ್ ಆಗ್ತಾ ಇರ್ತೈತೆ ನೀರು. ಪೇಂಟ್ ಹೊಡೆದ್ರೂ ಸಹ ಲೀಕೇಜ್ ಆಗ್ತಾ ಇರ್ತೈತೆ. ಒಂದೊಂದು ಸಲ ನನಗೆ ಕೆಟ್ಟ ಯೋಚನೆಗಳು ಹೆಂಗೆ ಹೆಂಗೆ ಬರ್ತಿತ್ತಂದ್ರೆ, ಅಲ್ಲಿ ಪಾತ್ರೆ ತೊಳಿಬೇಕಾದ್ರೆ ಸಡನ್ನಾಗಿ ಆ ಗೋಡೆ ಒಡ್ಕೊಂಡು ನನ್ನ ನೀರಲ್ಲಿ ಕೊಚ್ಕೊಂಡು ಹೋಗ್ಬಿಟ್ರೆ ಹೆಂಗಿರ್ತೈತೆ, ಈ ಥರ ಒಳ್ಳೊಳ್ಳೆ ಯೋಚನೆಗಳು ಬರ್ತಾ ಇರ್ತೈತೆ ಫ್ರೆಂಡ್ಸ್. ಇಲ್ಲಿಗೆ ಬಂದೋಸ್ತ್ರಲ್ಲಂತೂ ಅಲ್ಲಿ ಪಾತ್ರೆ ತೊಳೆಯಕ್ಕೆ ನನಗೆ ಗಡಗಡ ನಡುಗ್ತಿದ್ದೆ, ಯಾವ ಟೈಮಲ್ಲಿ ತೊಟ್ಟಿ ಒಡೆದೋಗ್ತಿತ್ತೆ, ಯಾವ ಟೈಮಲ್ಲಿ ಕೊಚ್ಕೊಂಡು ಹೋಗ್ಬಿಡ್ತೀನೋ ಅಂತ ಕಾಮಿಡಿ ಅನ್ನಿಸ್ತೈತೆ. ಅವಾಗ ಚಿಕ್ಕ ವಯಸ್ಸೆಲ್ಲ ಎದುರ್ಕೊಳ್ತಿದ್ದೆ, ಈಗ ಆಂಟಿ ಆಗ್ಬಿಟ್ಟೆ ಅಂತಲ್ಲ, ನಾನು ಒಪ್ಕೊಂಡಿಲ್ಲ ಅಂದರೂ ಆಗ್ಬಿಟ್ಟೆ ಆಂಟಿ. ಮಧ್ಯಾಹ್ನ ಎರಡು ಗಂಟೆ ಎರಡೂವರೆ ಆಗ್ತಾ ಬಂತು. ಅಷ್ಟರಲ್ಲಿ ನೀಟಾಗಿ ಬಟ್ಟೆಗಳೆಲ್ಲ ಕ್ಲೀನ್ ಆಗೋದು, ಬಟ್ಟೆಗಳು ಪಾತ್ರೆಗಳೆಲ್ಲ ಎಲ್ಲ ಹಿಂಡಿ ನೀಟಾಗಿ ಒಣಗಾಕೊಂಡೆ.
ಬಟ್ಟೆಗಳು, ಚೀಲಗಳು, ಮಸಿ ಬಟ್ಟೆಗಳು, ಮ್ಯಾಟ್ಗಳೊಂದು ಒಗಿತೈತೆ ಫ್ರೆಂಡ್ಸ್ ವಾಷಿಂಗ್ ಮಿಷಿನು. ಯಪ್ಪ, ವಾಷಿಂಗ್ ಮಿಷಿನ್ಗೆ ಸಾಷ್ಟಾಂಗ ನಮಸ್ಕಾರ ಮಾಡಬೇಕು. ಇನ್ನು ದೊಡ್ಡ ಬೆಡ್ಶೀಟ್ ಒಂದು ಐತೆ ಫ್ರೆಂಡ್ಸ್, ಅದು ಶಿವಾಗ ಬಿಟ್ಟಿದ್ದು. ಓಕೆ ಫ್ರೆಂಡ್ಸ್, ಈ ಗ್ಯಾಪಲ್ಲಿ ನಾನು ಊಟ ಮಾಡ್ಕೊ ಬಂದ್ಬಿಡ್ತೀನಿ. ಒಂದು ಟೈಮಲ್ಲಿ ಶಿವ ಜೊತೆ ಜಗಳ ಮಾಡಿಕೊಂಡು ಮೂರು ನಾಲ್ಕು ದಿನ ಊಟ ಬಿಡ್ತಾಯಿದ್ದೆ ಫ್ರೆಂಡ್ಸ್. ನೀರು ಕುಡಿತಾ ಇದ್ದೆ ಅಂದ್ಕೊಳ್ಳಿ. ಆಗಾಗ ಶಿವ ಆಚೆ ಈಚೆ ಹೋದಾಗ ಅಡುಗೆನೂ ತಿಂತಾ ಇದ್ದೆ ಕದ್ದು ಮುಚ್ಚಿ.
ಇದಾ ವಿಷಯ.
ಮ್ಯಾಕ್ಸಿಮಮ್ ಎರಡು ದಿನ ಊಟ ಬಿಡ್ತಾಯಿದ್ದೆ ಫ್ರೆಂಡ್ಸ್. ಈಗ ಒಂದೊತ್ತು ಊಟ ಬಿಟ್ರೂ ತಲೆ ಸುತ್ತೈತೆ. ಅಂದರೆ ಇದನ್ನ ನಾನು ಅರ್ಥ ಮಾಡ್ಕೋಬೇಕಾಗಿರೋ ವಿಷಯ ಏನಂದರೆ, ನಾವಿನ್ನು ಹೆಂಗಲ್ಲ ಏಜ್ ಆಗ್ತೈತೆ ಅಂತ ಅರ್ಥ ಮಾಡ್ಕೋಬೇಕಷ್ಟೇ ಫ್ರೆಂಡ್ಸ್. ನನಗೆ chapati ಇದ್ರೂ ಅನ್ನ ಇರಲೇಬೇಕಲ್ಲ ಫ್ರೆಂಡ್ಸ್, ಅದಕ್ಕೆ ಬಿಸಿ ಬಿಸಿ ಅನ್ನಕ್ಕಿಟ್ಟಿದ್ದೆ. ಇಲ್ಲಿ ಫ್ರೆಂಡ್ಸ್ ಎಷ್ಟೊಂದು ವೆರೈಟೀಸು, ಬೀಟ್ರೋಟ್ ಪಲ್ಯ, ನೆನೆದ ಬೇಳೆ ಸಾರು, ಬೆಳಗ್ಗೆ ಚಟ್ನಿ, ಉಪ್ಪಿನಕಾಯಿ, ಈ ಗ್ಲಾಸಲ್ಲಿ ತುಪ್ಪ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಬ್ಬ ಯಾರಾದ್ರು ಸಡನ್ನಾಗಿ ನಮ್ಮ ಮನೆಗೆ ನೆಂಟರು ಬಂದುಬಿಟ್ರೆ ಓ ಅಮ್ಮ ತಾಯಿ ವರ್ಕ್ ಜೋರಾಗೈತೆ ಅಂತ ಅನ್ಕೋತಾರೆ.
ಅರ್ಥ ಆಯ್ತು ಅನ್ಸುತ್ತೆ.
ಅಮ್ಮ ತಾಯಿ ಜಾಬ್ ಮಾಡಿದ್ರು ಇಷ್ಟು ವೆರೈಟೀಸ್ ಸಿಕ್ಕಲ್ಲ ಫ್ರೆಂಡ್ಸ್. ನಾನು ಎಷ್ಟು ಅದೃಷ್ಟ ಮಾಡಿದೆ, ಅದಕ್ಕೆ ಹಿಂಗಿರೋದು. ಈ ಥರ ತಂಗ್ಳು ಪಂಗ್ಳು ಎಲ್ಲ ತಿಂದು ತಿಂದು ಮೊದಲು ತುಪ್ಪ ಹಾಕ್ಕೊಂಡು ತಿನ್ಬೇಕು ಬಿಸಿ ಬಿಸಿ ಅನ್ನಕ್ಕೆ. ತುಪ್ಪ ಅಂತೂ ನಾಟಿ ತುಪ್ಪ ಸಖತ್ತಾಗೈತೆ ಫ್ರೆಂಡ್ಸ್. ದೇವ್ರಿಗೆ ಅಂತ ತಂದ್ಬಿಟ್ಟು ಗಂಡ ಹೆಂಡ್ತಿ ಇಬ್ಬರು ಒಬ್ರು ತಪ್ಪ ಒಬ್ರು ತಪ್ಪ ಒಬ್ರು ಜಮಾಯಿಸ್ತಾ ಇದ್ದೀವಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಯಾಕಂದರೆ ಊರಲ್ಲಿ ತಗೊಬಂದ್ವಲ್ಲ ಫ್ರೆಂಡ್ಸ್, ಊರಲ್ಲಿ ಇಟ್ಟಿದ್ನಲ್ಲ ಆವತ್ತು, ಆಗ ಶಿವ ಅವರಮ್ಮ ನಾಟಿದ ಪ್ಯೂರ ಏನು ಚೆಕ್ ಮಾಡೋಕ್ಕೆ ಅದು ಓಪನ್ ಮಾಡಿ ಸ್ವಲ್ಪ ಹಿಂಗೆ ಮಾಡಿದ್ರು ಅಂದ್ಕೊಂಡು ಆಮೇಲೆ ಸರಿ ಬೇಡ ದೇವ್ರಿಗೆ ಬಳಸೋದು ಎಂಜಲಾಗೋಯ್ತು ಅಂದ್ಬಿಟ್ಟು ಇದು ಮಾಡಿಬಿಟ್ಟೆ ಫ್ರೆಂಡ್ಸ್.
ತುಪ್ಪ ನೆಕ್ಸ್ಟು ತುಪ್ಪ ಚಟ್ನಿ ಕಾಂಬಿನೇಷನ್ ಫ್ರೆಂಡ್ಸ್ ಈಗ. ಹ್ಞೂ ಫ್ರೆಂಡ್ಸ್, ಈಗ ತಾನೇ ನಾನು ಹೊಸ ರುಚಿ ಕಂಡಿಡಿದೆ. ತೆಂಗಿನಕಾಯಿ ಏನೋ ಹುರ್ಗಡ್ಲೆ ಚಟ್ನಿಗೆ ತುಪ್ಪ ಹಾಕೊಂಡು ತಿನ್ರಿ, ಸೂಪರ್ ಆಗೈತೆ. ತುಪ್ಪ ಉಪ್ಪಿನಕಾಯಿ
ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಬೇಡ, ಹೊಟ್ಟೆ ಕೆಟ್ಟೋಗ್ತಿದ್ವಿ ನಾವು. ತುಪ್ಪ ಬೇಳೆ ಸಾರು ಮ್ಯಾಚ್ ಆಗ್ತೈತೆ ಫ್ರೆಂಡ್ಸ್. ನೆನ್ನೆನೇ ತಿಂದ್ವಿ. ಮೃಷ್ಟಾನ ಭೋಜನ. ಹಲೋ ಸಾರ್, ಹೊತ್ಮುಳುಗೋ ಹೊತ್ತಲ್ಲಿ ಮನೇಲಿ ಹೆಣ್ಮಕ್ಳು ಮಲಗಬಾರ್ದು. ಮನೆ ಒರ್ಸಕ್ಕೆ ಒಂದು ಸ್ವಲ್ಪ ಜಾಗ ಬಿಡ್ತೀರಾ? ಮನೆ ನೋಡು ಟಾಮು ಎಷ್ಟು ಗಲೀಜೈತೆ ಅಂತ. ಎದ್ದೋಳಪ್ಪ, ಮನೆ ಒರೆಸ್ಬೇಕು. ಓಕೆ ಫ್ರೆಂಡ್ಸ್, ಈಗ ಸಂಜೆ ಏಳು ಗಂಟೆ ಆಯಿತು. ಶಿವ ಫ್ರೆಶ್ ಆಗಿ ದೀಪ ಹಚ್ಚಿದಾಯ್ತು. ಈಗ ಹಂಗೆ ಶಿವ ದೇವಸ್ಥಾನಕ್ಕೆ ಹೋಗ್ತೈತೆ, ನಾನು ಹಂಗೆ shopping ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. ಬನ್ನಿ ಬನ್ನಿ, ಹೊಸ ಡ್ರೆಸ್ ಫ್ರೆಂಡ್ಸ್. ಈ ಡ್ರೆಸ್ ಬಗ್ಗೆ ಮಾತಾಡೋದೈತೆ ಫ್ರೆಂಡ್ಸ್. ಬರೋಣ, shopping ಮುಗಿಸ್ಕೊಬರೋಣ. ನಮ್ಮ ಟಿ ವಿ ಸೆಟಪ್ ಚೆನ್ನಾಗಿ ಕಾಣಿಸ್ತಿತ್ತಲ್ಲ ಫ್ರೆಂಡ್ಸ್, ನೋಡಿ ಎಲ್ಲ ದೇವ್ರುಗಳ್ನು ಇಟ್ಟಿದ್ದೀನಿ. ಸಿಕ್ತು ಅಪ್ಪ, ನನ್ನ ಆತ್ಮಚರಿತ್ರೆ ಬರ್ಕೊಳ್ಳೋ ಡೈರಿ ಫ್ರೆಂಡ್ಸ್ ಅದು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಫ್ರೆಂಡ್ಸ್, ನಾವೇನು shopping ಮಾಡೋಕೆ ಹೋಗ್ತಿದ್ದೀವಿ ಅಂದರೆ ಧೈರ್ಯ ಮಾಡಿಕೊಂಡು ಒಂದು ದೊಡ್ಡ shopping ಫ್ರೆಂಡ್ಸ್ ನನ್ನ ಲೈಫಲ್ಲಿ ಇದು. ಚೀಟಿ ಕಟ್ಟಿ ಇದಕ್ಕೋಸ್ಕರನೇ ಆರು ತಿಂಗಳಿಂದ ಚೀಟಿ ಕಟ್ಟಿ ಕಟ್ಟಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್ ನೋಡೋಣ, ಖುಷಿ ಅಂತೂ ಸಿಕ್ಕಾಪಟ್ಟೆ ಆಗ್ತೈತೆ. ನಾವು ಬಂದಿದ್ದು ಒಡವೆ ಅಂಗಡಿಗೆ ಫ್ರೆಂಡ್ಸ್. ಎಷ್ಟೋ ಜನ ಹೆಣ್ಮಕ್ಳು ಕನಸಿದು, ಹಂಗೇನೇನೆ ನನಗೂ ಕನಸು, ನನಸಾದ ದಿನ ಅದು ಬೆಳ್ಳಿ ಸಾಮಾನು ತಗೋಬೇಕು ಅಂತ. ಮೊದಲು ಬೆಳ್ಳಿ ದೀಪಗಳು ನೋಡಿದೆ ನಾನು. ಮೂರು ಥರ ನಮ್ಮ ಬಜೆಟಲ್ಲಿ ಹೇಳಿದ್ವಿ ನಾವು ಇಷ್ಟರಲ್ಲಿ ಬೇಕು ಅಂದ್ಬಿಟ್ಟು. ನಮ್ಮ ಬಜೆಟ್ಗೆ ಈ ಥರ ಮೂರು ಥರ ಡಿಸೈನ್ ಇಟ್ಟರು. ನವಿಲ್ ಡಿಸೈನು ಇವಾಗ ಅವಣ್ಣ ತೋರಿಸ್ತಿರೋದು, ಅದು ಸಿಕ್ಕಾಪಟ್ಟೆ ಚೆನ್ನಾಗೈತೆ. ಅದೇ ಜಾಸ್ತಿ ಡಿಸೈನ್ ಇರೋ ದೀಪಗಳು ನಾವೇನಾದ್ರು ತಗೊಂಡ್ರೆ ಸೊಂದಿಗೊಂದಿನಲ್ಲಿ ಗಲೀಜಾಗ್ತಿತ್ತಲ್ಲ, ಅದು ಕರ್ರಗೆ ಹಂಗೆ ಮಾರ್ಕೊಡ್ಕೊಬಿಡ್ತೈತೆ, ತೊಳೆಯೋಕ್ಕೂ ಹಿಂಸೆ ಆಗ್ತೈತೆ. ಅದಕ್ಕೆ ಈ ಥರ ಪ್ಲೇನ್ದೇ ತಗೊಳ್ಳೋಣ ಅಂತ ನಾನು ಇಷ್ಟಪಟ್ಟು ಅದನ್ನೇ ಸೆಲೆಕ್ಷನ್ ಮಾಡಿಟ್ಟೆ. ಇನ್ನು ದೊಡ್ಡ ದೀಪ ತೊಗೊಂಡ್ವಿ, ಅದು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇತ್ತು. ಅದಕ್ಕೆ ಶಿವ ನವಿಲ್ದು ತಗೊಳ್ಳೋಣ ಅಂತ ನೋಡ್ತೈತೆ, ನನಗೆ ಅದು ಬೇಡ ತೊಳೆಯೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಮತ್ತೆ ಸಮದೋಗುತ್ತಲ್ಲ ಫ್ರೆಂಡ್ಸ್, ಡಿಸೈನ್ ಎಲ್ಲ ಬ್ಲರ್ ಆಗ್ಬಿಡ್ತೈತೆ ತೊಳಿತಾ ತೊಳಿತಾ. varamahalakshmi ಹಬ್ಬ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಲಕ್ಷ್ಮಿ ಮುಖವಾಡಗಳು ತರಿಸಿದ್ರು ಅವಣ್ಣ. ಇನ್ನೂ ಒಳಗಡೆ ಎಲ್ಲ ಡಿಸೈನ್ಸ್ ಇಟ್ಟಿರ್ತಾರೆ, ನಮ್ಗೆ ಯಾವ್ದು ಬೇಕೋ ಅದನ್ನ ತಗೋಬೋದು. ಎಷ್ಟು ಖುಷಿ ಆಗ್ತೈತೋ ಫ್ರೆಂಡ್ಸ್ ಇದು. ನಾನು ಲೈಫಲ್ಲಿ ಅನ್ಕೊಂಡಿರ್ಲಿಲ್ಲ ತಗೊಳ್ತೀನಿ ಅಂತ. ಫೈನಲಿ ಬಂತು ನಮ್ಮ ಮನೆಗೆ ಬೆಳ್ಳಿ ದೀಪನೂ lakshmimukhavada ಫ್ರೆಂಡ್ಸ್. ಓಪನ್ ಮಾಡಿ ನೋಡೋಣ. ಇಲ್ಲಿ ಈ ಥರ ತಗೊಂಡೆ. ಪ್ಲೈನ್ ಆಗಿತ್ತಲ್ಲ ಫ್ರೆಂಡ್ಸ್, ಅದು ಅರ್ಶಿನ ಕುಂಕುಮ ಎಲ್ಲ ಇಟ್ಟರೆ ಹೈಲೈಟ್ ಆಗಿ ಕಾಣಿಸೋದು. ಇದೆಲ್ಲ ನನಗೆ ಕಿರೀಟ ಥರ ರಿಯಲ್ ಆಗಿ ಕಾಣಿಸೋದು. ಮತ್ತೆ ವಾಲೆ ಜುಮ್ಕಿ ಎಲ್ಲ ಇದ್ರಲ್ಲಿ ಐತಲ್ಲ, ಅದಕ್ಕೆ ನನಗೆ ಇಷ್ಟ ಆಯಿತು. ಮತ್ತೆ ಮೇಕಪ್ ಎಲ್ಲ ಆಲ್ರೆಡಿ ಆಗೈತೆ, ನಾನು ಅರ್ಶಿನ ಕುಂಕುಮ ಇಟ್ಕೊಳ್ಳೋದಷ್ಟೇ ದೇವ್ರಿಗೆ. lakshmimukhavada ಈ ಥರ ಐತೆ ಫ್ರೆಂಡ್ಸ್. ದೀಪ ನೋಡೋಣ ಈಗ. ದೀಪ ಇದು ತಗೊಂಡ್ವಿ ಫ್ರೆಂಡ್ಸ್.
ಈ ಥರ ಇನ್ನು ಡಿಸೈನ್ ಡಿಸೈನ್ ಎಲ್ಲ ಇತ್ತಲ್ಲ ಫ್ರೆಂಡ್ಸ್, ಅದು ತೊಳೆದ್ರೆ ಒಂಥರ ಡಿಸೈನ್ ಜಾಸ್ತಿ ಇದ್ದರೆ ಅದ್ರ ಸಂದಿಲೆಲ್ಲ ಹೋಗಿ ಗಲೀಜು ಕೂತ್ಕೊಂಡ್ರೆ ತೊಳೆದ್ರೆ ಲಕ್ಷ ತೊಳೆಯೋಕೆ ಆಗಲ್ಲ, ಕಪ್ಪು ಕಪ್ಪು ಉಳ್ಕೊಬಿಡ್ತೈತೆ. ಅದಕ್ಕೆ ನನಗೆ ಈ ಥರ ಪ್ಲೈನ್ ಆಗಿರಲಿ ಅಂದ್ಬಿಟ್ಟು ಈ ಥರ ತಗೊಂಡ್ವಿ. ಇದು ಇನ್ನೂರು ಗ್ರಾಮ್ ಐತೆ ಫ್ರೆಂಡ್ಸ್ ಪಕ್ಕ. ಇದು ನೂರ ಹದಿನಾರು ಗ್ರಾಮ್ ಐತೆ. ಇದು ಹದಿನಾಲ್ಕು ಸಾವಿರ ಫ್ರೆಂಡ್ಸ್. ಇದು
ಅದು ಇಪ್ಪತ್ತೆರಡು.
ದೀಪ ಇನ್ನೂರು ಗ್ರಾಮ್ ಐತೆ ಫ್ರೆಂಡ್ಸ್, ಇಪ್ಪತ್ತೆರಡು ಸಾವಿರ. ಇದು ನೂರ ಹದಿನಾರು ಗ್ರಾಮ್ ಐತೆ, ಹದಿನಾಲ್ಕು ಸಾವಿರ. ಟೋಟಲ್ ಮೂವತ್ತಾರು ಆಯ್ತಾ?
ಹ್ಞೂ
ಮೂವತ್ತಾರು ಐತೆ ಫ್ರೆಂಡ್ಸ್. ಆರು ತಿಂಗಳಿಂದೇನೆ ಚೀಟಿ ಕಟ್ಕೊ ಬಂದಿರೋದು ಫ್ರೆಂಡ್ಸ್. ಆ ಥರ ಇರಲ್ಲ, ಇದ್ರೆ ದೀಪಾವಳಿ ಚೀಟಿ, ಯುಗಾದಿ ಚೀಟಿ ಆ ಥರ ಇರ್ತೈತೆ. ನಾನು ಬೆಳ್ಳಿ ಸಾಮಾನಿಗೆ ತಗೋಬೇಕು ಅಂತ ಹೆಣ್ಣ ಹತ್ರ ಪರಿಚಯ ಇರೋಲ್ಲ, ಹಾಗಾಗಿ ಕೈಲಿ ಇದ್ದಷ್ಟು ಇದ್ದಷ್ಟು ಕಟ್ಟಿರೋದು. ಇನ್ನೂ ಬ್ಯಾಲೆನ್ಸ್ ಐತೆ ಫ್ರೆಂಡ್ಸ್, ಇದ್ರದ್ದು ಕೊಡಬೇಕಾಗಿರೋದು. ಹಬ್ಬಕ್ಕೆ ಎತ್ಕೊಂಡೋಗ್ರಿ ಪರವಾಗಿಲ್ಲ ಅಂತರು, ಹಂಗಾಗಿ ಎತ್ಕೊಬಂದೆ ಫ್ರೆಂಡ್ಸ್.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಒಂದೇ ಸಲ ಕ್ಯಾಶ್ ಕೊಟ್ಟು ತಗೊಳಗಿದ್ದೀರ ಲೈಫಲ್ಲಿ ತೆಗಿಯೋಕ್ಕಾಗಲ್ಲ ಫ್ರೆಂಡ್ಸ್ ನಮ್ಮಂಥವ್ರು ಇದನ್ನೆಲ್ಲ. ಅದಕ್ಕೆ ಆ ಥರ ಚೀಟಿ ಥರ ಕಟ್ಕೊಳ್ಳೋದು, ಇಲ್ಲ ಎತ್ಕೊಬಂದ್ಬಿಡೋದು ಒಡವೆನ, ಅದ್ರ ದುಡ್ಡು ಕಟ್ಟೋದು, ಈ ಥರನೇ ಎಲ್ಲ ಒಡವೆಗಳು ತಗೊಳ್ತಾ ಇರೋದು ನಾವು. Finally dream comes trues friends. ಎಷ್ಟು ಖುಷಿ ಆಗ್ತಿತ್ತು ಅಷ್ಟೇ ಭಯನೂ ಆಗ್ತೈತೆ ಒಂಥರ ಅಲ್ವಾ ಫ್ರೆಂಡ್ಸ್. ಸೇಫ್ಟಿಯಾಗಿ ನೋಡ್ಕೋಬೇಕು. ಇಷ್ಟ ಆಯ್ತಾ ಫ್ರೆಂಡ್ಸ್ ನಿಮಗೆ?
ಯಾರು ನೋಡಿಲ್ಲಲ್ಲ? ಯಾರು ನೋಡಿಲ್ಲ.
ನಿಂಗೆ ಇಷ್ಟ ಆಯ್ತಾ? ಓಹೋ, ಪಾನಿಪುರಿ ಜಮಾಯಿಸೋದ್ರಲ್ಲ ಅವ್ರೆ ಫ್ರೆಂಡ್ಸ್ ಇವರು. ಓಕೆ ಫ್ರೆಂಡ್ಸ್, ಇದು ನಮ್ಮ ಬೆಳ್ಳಿ ಸಾಮಾನು shopping ಇವತ್ತೊಂದು ಇಷ್ಟೇ ಆಗಿತ್ತು ಫ್ರೆಂಡ್ಸ್ ನಮಗೆ. ಇದು ದೊಡ್ಡದೇ ನಮಗೆ. ಈಗಲೂ ಒಂಥರ ಮೈಂಡ್ ಬ್ಲಾಂಕ್ ಆಗೈತೆ ನನಗೆ, ನಾವೇನೇನಾ ತಗೊಂಡಿರೋದು ಇದನ್ನ ಅಂತ. ಓಕೆ ಫ್ರೆಂಡ್ಸ್, ಈಗ ಪಾನಿಪುರಿ ತಿನ್ನೋದಕ್ಕೆ ಬರೋಣ. ಇದನ್ನ ಎತ್ತಿಟ್ಬಿಟ್ಟು ನೀಟಾಗಿ ಹಬ್ಬಕ್ಕೆ ಮತ್ತೆ ವಾಪಸ್ ತೆಗಿತೀನಿ, ತೊಳೆದ್ಬಿಟ್ಟು ಇಡೋಕ್ಕೆ. ಬೆಳ್ಳಿ ಸಾಮಾನು ತಗೊಂಡಿರೋದಕ್ಕೆ ಟ್ರೀಟ್ ಫ್ರೆಂಡ್ಸ್, ಇದು ಪಾನಿಪುರಿ ಟ್ರೀಟು. ನಿನಗೇನು ಅನಿಸ್ತದಪ್ಪ ಬೆಳ್ಳಿ ಸಾಮಾನು ತಗೊಂಡಿದ್ದು?
ಬೆಳ್ಳಿ ಸಲ ನಿನ್ನ ಮದುವೆ ಆಗಿದ್ರೆ ಅದು ಇಲ್ಲ.
ಫೈನಲಿ ಒಪ್ಕೊಂತು ಫ್ರೆಂಡ್ಸ್, ನನ್ನ ಮದುವೆ ಆಗಲಿಲ್ಲ ಅಂದ್ರೆ ಇದು ಯಾವುದು ಇಲ್ವಂತೆ.
ಕನಸೋ ಇದು ನನಸೋ ಇದು.
ಸಾರ್ಥಕ ಆಯಿತು. ಪ್ರಪಂಚದಲ್ಲೇ ಮೊದಲನೇ ಗಂಡ ಒಪ್ಕೊಂಡಿರೋದು ನನ್ನ ಹೆಂಡತಿಯಿಂದ ಎಲ್ಲ ಅಂತ.
ಈ ಕಾಲ ಯಾರು ತೆಗ್ದಾರ?
ನಾನೇ ಲಕ್ಷ್ಮೀದೇವಿ ಅನ್ನೋ ಫೀಲಿಂಗ್ ಫ್ರೆಂಡ್ಸ್.
ಕಾಲ ಯಾರು ತೆಗ್ದಾರ? ಯಾರು ಹೇಳ್ರ?
ಹಾ,
ಈ ಕಾಲದಲ್ಲಿ ಯಾರು ತೆಗ್ದಾರ? ಯಾರು ತೆಗಿಯಲ್ರು?
ಯಾ ಈ ಕಾಲದಲ್ಲಿ ಈ ಕಾಲದಲ್ಲಿ ಅಂತ ಕಾಲ ನೋಡ್ತಿದ್ದೆ, ಯಾವ ಕಾಲದಲ್ಲಿ ತರ
ಇವಲೇ ಗೋಲ್ಡ್. ಈ ಕಾಲದಲ್ಲಿ ಅಂತೂ ಈ ಕಾಲದಲ್ಲಿ.
ಈ ಕಾಲದಲ್ಲಿ ಯಾರು ತೆಗಿಯಕ್ಕಾಗ್ತೈತೆ ಕೂಲಿ ಮಾಡಿ ಅಂತ ಶಿವ ರಿಯಾಕ್ಷನ್ ಫ್ರೆಂಡ್ಸ್. ನಂದು ಅದೇ, ನನಗೆ ಶಾಕ್ ಆಗ್ತೈತೆ. ನಾವು ತಗೊಳ್ಳೋದಲ್ಲ ಪಿ, ಅದು ಅದಾಗದೆ ನಮ್ಮನ್ನ ಹುಡ್ಕೊಂಡು ಬರೋದು. ಆದರೆ ಫ್ರೀ ಆಗಲ್ಲ, ನಾವು ದುಡ್ಡು ಕೊಡಬೇಕು.
ಸಖತ್ತಾಗೈತಲ್ಲ ಫ್ರೆಂಡ್ಸ್, ಇದು ನನಗೆ ಸಖತ್ತಾಗಿ ಮ್ಯಾಚ್ ಆಗ್ತೈತಲ್ಲ. ಇನ್ನೂ ಒಂದೈತೆ ಗ್ರ್ಯಾಂಡ್ ಆಗಿರೋ ಡ್ರೆಸ್ಸು ಇಲ್ಲಿ ಫ್ರೆಂಡ್ಸ್. ಇದು ಪಲೋಸಾ ಸೆಟ್ ಡ್ರೆಸ್ಸು. ಈ ಥರ ಥ್ರೆಡ್ ವರ್ಕ್ ಐತೆ, stone thread work, long dress. ಇಲ್ಲಿ ಕೆಳಗಡೆನೂ ಅಷ್ಟೇ, ಇಲ್ಲಿ ಡಿಸೈನು ತುಂಬ ಚೆನ್ನಾಗೈತೆ, ಕ್ವಾಲಿಟಿನೂ ಅಷ್ಟೇ. ಪಲೋಸಾ ಪ್ಯಾಂಟ್ ಫ್ರೆಂಡ್ಸ್, ಇದಕ್ಕೆ ಈ ಥರ ಪಲೋಸಾ ಪ್ಯಾಂಟ್ ಬರ್ತೈತೆ. ದುಪ್ಪಟ್ಟಗಂತೂ ನಾನು ಫ್ಯಾನ್ ಆಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಈ ಥರ ದುಪ್ಪಟ್ಟಗಳು ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ಲ. ಯಾವ್ದಾರ ಗ್ರ್ಯಾಂಡ್ ಫಂಕ್ಷನ್ಗಳಿಗೆ ಸೀರೆ ಚೆನ್ನಾಗಿ ಲುಕ್ ಕೊಡ್ತೈತೆ ಅನ್ಕೋತೀವಿ ಫ್ರೆಂಡ್ಸ್. ಈ ಥರ ಗ್ರ್ಯಾಂಡ್ ಆಗಿರೋ ಡ್ರೆಸ್ ಹಾಕೋಬಿಟ್ರೆ ಇದು ಇನ್ನೂ ನೆಕ್ಸ್ಟ್ ಲೆವೆಲ್, ನಮ್ಗೆ ಕಂಫರ್ಟಬಲ್ ಆಗೂ ಇರ್ತೈತೆ, ನೋಡೋಕ್ಕೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತೈತೆ ಅಂದ್ಬಿಟ್ಟು. ಕಲರ್ ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗೈತೆ. ನಾನೊಂದ್ಸಲ ಇಲ್ಲಿ ಬಟ್ಟೆ ಅಂಗಡೀಲಿ ತಗೊಂಡು ಯಾವುದೋ ಹಬ್ಬಕ್ಕೆ ಹೋದ್ಸಲ ತಗೊಂಡು ಬಂದೆ ಈ ಕಲರ್ ಫ್ರೆಂಡ್ಸ್. ನೀವು ನೀವು ನೋಡಿದ್ದೀರ ಸ್ವಲ್ಪ ಜನ, ಅದು ಟೈಟ್ ಆಗ್ತಾನೆ ಇಲ್ಲ, ಎಕ್ಸೆಲ್ ತಂದ್ಬಿಟ್ಟು ಹತ್ಕೊಂಡು ವಾಪಸ್ ಕೊಟ್ಟೆ. ಅಯ್ಯೋ ಸಣ್ಣ ಆಗಬೇಕು, ಆ ಥರ ಕಲರ್ ಡ್ರೆಸ್ ತಗೋಬೇಕು ತಗೋಬೇಕು ಅಂತ. ನೋಡಿ ಫ್ರೆಂಡ್ಸ್, ಫೈನಲಿ ಅದೇ ಕಲರ್ ಡ್ರೆಸ್ಸು ಬಂತು ನನಗೆ. ಇದು ಕಳಿಸ್ಕೊಟ್ಟಿರೋರು ಅಮೃತ ಖುಷಿ ಅಂತ ಇನ್ಸ್ಟಾಗ್ರಾಮ್ I ಡಿಯಿಂದ ಬಂದಿರೋದು ಈ ಡ್ರೆಸ್ಸು. ಅವ್ರ ಹತ್ರ ಒಳ್ಳೆ ಒಳ್ಳೆ ಡ್ರೆಸ್ ಕಲೆಕ್ಷನ್ಸ್ ಐತೆ ಫ್ರೆಂಡ್ಸ್. ಈ ಥರ ಪಲಾಜೋ ಸೆಟ್ ಡ್ರೆಸ್ಸು, ಈ ಥರ ಟಾಪ್ಸು, ಲೆಗ್ಗಿನ್ಸು, ಪಲಾಜೋ ಪ್ಯಾಂಟ್ಸು ಎಲ್ಲ ಕಡಿಮೆ ಬೆಲೆಗೇನೆ ಕ್ವಾಲಿಟಿ ಸಿಕ್ಕಾಪಟ್ಟೆ ಚೆನ್ನಾಗಿರೋದು. ಅದಕ್ಕೆ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರಿಗಾದ್ರೂ ಇಷ್ಟ ಆದರೆ ಡ್ರೆಸ್ಸು, ಈ ಥರ ಡೈಲಿ ಯೂಸ್ಗೆ ಟಾಪ್ಸು, ಲೆಗ್ಗಿನ್ಸು, ಪಲಾಜೋಸು ತಗೋಬೇಕಂದ್ರೆ ಅವ್ರ ಐ ಡಿನ ಇನ್ಸ್ ಅವ್ರ ಐ ಡಿನ ಕಮೆಂಟ್ ಬಾಕ್ಸಲ್ಲಿ ಮತ್ತು ಡಿಸ್ಕ್ರಿಪ್ಷನಲ್ಲಿ ಎರಡೂ ಕಡೆ ಪಿನ್ ಮಾಡಿರ್ತೀನಿ ಫ್ರೆಂಡ್ಸ್. ಅವ್ರ ಐ ಡಿಗೆ ಹೋಗ್ಬಿಟ್ಟು ನಿಮ್ಗೆ ಬೇಕಾದ ಡ್ರೆಸ್ ಸೆಲೆಕ್ಷನ್ ಮಾಡಿಕೊಂಡು ಆರ್ಡರ್ ಮಾಡಿ.
ಇದು ನಮ್ಮ ಟಾಮದ ವೆಜ್ ಊಟ. ಹಾಯ್ ಟಾಮ್ಲಿ, ಊಟ ಮಾಡಿ ಸ್ವಾಮಿ. ಅವನದು ಎರಡು ತಟ್ಟೆ ಇರ್ತೈತೆ ಫ್ರೆಂಡ್ಸ್, ಒನ್ ಬೈ ಒನ್. ಅದು ಬೆಳಗ್ಗೆ ತಟ್ಟೆ ತೊಳೆದಿರೋ ಮರ್ತುಬಿಟ್ಟೆ, ಅದಕ್ಕಿದು ತಿನ್ನು ಮಗನೇ. ವಾ, ಇವನ್ಗಿರೋಷ್ಟು ಜಂಬ ಯಾರಿಗೂ ಇಲ್ಲ ಫ್ರೆಂಡ್ಸ್ ಪ್ರಪಂಚದಲ್ಲಿ. ನನ್ನ ಮಧು ಅನ್ಕೊಂಡವಳು, ಹಾಳು ಅನ್ಕೊಂಡವಳು ಗೊತ್ತಾಗ್ತಾ ಇಲ್ಲ. Good night Tom, bye bye, sweet dreams.
Okay friends, ಈಗ ವಿಶಿಂಗ್ ಟೈಮ್. ರಾಜು ಅಣ್ಣ, Shilpa sister, Mohit Mohit Diya, Jimmy hi, Shweta sister happy birthday.
Hi, happy birthday.
Shweta sister ಅವ್ರ ಬರ್ತಡೇ ಅವ್ರ ಹಸ್ಬೆಂಡ್ ವಿಶ್ ಮಾಡಕ್ಕೆ ಹೇಳಿದ್ದು. ನೀನು ಯಾವ ಥರ ನನಗೆ ಹಿಂಗೆ ವಿಶ್ ಮಾಡಿದ್ಯಾ, ಎಷ್ಟು ಪ್ರೀತಿ ನೋಡು. ನಿಸರ್ಗ ಹಾಯ್.
ಹಾಯ್.
ಮಾನ್ಯ ಮಂಜುನಾಥ್, ಮಾನ್ಯ ಸಿಸ್ಟರ್ ಮಂಜುನಾಥ್ ಅಣ್ಣ ಹಾಯ್.
ಹಾಯ್.
ರಾಹುಲ್ ಐದನೇ ತಾರೀಕು happy birthday Raichur.
Happy birthday.
Raichur Rahul. Vinutha sister, Praveen Acharya ಅಣ್ಣ Kundapura hi.
Hi.
Chaitra Dhanya hi.
Hi.
Lahari ಮೂರನೇ ತಾರೀಕು happy birthday.
Hi.
Dikshit ಹನ್ನೊಂದಕ್ಕೆ happy birthday.
Happy birthday.
Shreyas hi.
Hi.
Harish ಅವ್ರದ್ದು ಐದನೇ ತಾರೀಕು happy birthday.
Happy birthday.
Pratibha sister ನಾಲ್ಕಕ್ಕೆ happy birthday.
Happy birthday.
Preetham Gowda hi.
Hi.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Good night, bye.